Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೆಣ ಸಾಗಿಸೋದಕ್ಕೂ ಲಂಚ, ಮರಣೋತ್ತರ ಪರೀಕ್ಷೆ ಮಾಡೋದಕ್ಕೂ ಕೂಡ ಲಂಚ ಕೇಳಿದಂತಹ ಒಂದು ಘಟನೆ ಸಂಭವಿಸಿದೆ. ಯುವತಿ ಸಾವಿನಿಂದ ಅಂತ್ಯಕ್ರಿಯೆ ಮಾಡುವವರೆಗೆ ಲಂಚ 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 ಎಷ್ಟರ ಮಟ್ಟಿಗೆ ತೀವ್ರವಾಗಿ ತಾಂಡವವಾಡ್ತಾ ಇದೆ ಅನ್ನುವಂಥದ್ದಕ್ಕೆ ಇದೊಂದು ಜೀವಂತ ಸಾಕ್ಷಿ. ಅಧಿಕಾರಿಗಳು ಇದೀಗ ಸಂಪೂರ್ಣವಾಗಿ ಮನುಷ್ಯತ್ವವನ್ನೇ ಕಳೆದುಕೊಳ್ತಾ ಇರುವಂತಹ ಒಂದು ಘಟನೆ ಬೆಳಕಿಗೆ ಬಂದಿದೆ. ಹೆಣ ಸಾಗಿಸೋದಕ್ಕೂ ಕೂಡ ಲಂಚ ಕೇಳಿದ್ರು, ಮರಣೋತ್ತರ ಪರೀಕ್ಷೆ ಮಾಡೋದಕ್ಕೂ ಕೂಡ ಲಂಚ ಕೇಳಿದ್ದಾರೆ. ಯುವತಿ ಸಾವಿನಿಂದ ಅಂತ್ಯಕ್ರಿಯೆ ಆಗೋವರೆಗೂ ಕೂಡ ಎಲ್ಲೆಂದರಲ್ಲಿ ಲಂಚ ಲಂಚ ಕೇಳ್ಕೊಂಡು ಹೋಗಿದ್ದಾರೆ. ಮಗಳ ಸಾವಿನ ಶೋಕದಲ್ಲಿ ಇದ್ದಂತಹ ತಂದೆಗೆ ತೀವ್ರ ಕಾಟ ಕೊಟ್ಟಿದ್ದಾರೆ. ಲಂಚಾಸುರರ ಈ ಕಾಟಕ್ಕೆ ಕುಟುಂಬ ಬೇಸತ್ತು ಹೋಗಿತ್ತು. ಪುತ್ರಿ ಸಾವಿನ ಶೋಕದಲ್ಲಿ ಇದ್ದಂತಹ ಅರವತ್ನಾಲ್ಕು ವರ್ಷದ ತಂದೆಗೆ ಒಂದು ಕರಾಳ ಅನುಭವವೇ ಆಗಿದೆ. ಬಿಪಿಸಿಎಲ್ನ ಮಾಜಿ ಸಿಎಫ್ಒ ಪೋಸ್ಟ್ನಿಂದ ಒಂದು ಕರಾಳ ವಿಚಾರ ಈಗ ಬಯಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ k shivakumar ಒಂದು ಭಾವನಾತ್ಮಕ ಪ್ರಸಂಗ ಬರ್ಕೊಂಡಿದ್ದಾರೆ. ನಿಜವಾದಂತಹ ಒಂದು ಘಟನೆ ಏನು ಘಟಿಸಿದೆ ಇದಕ್ಕೆ ಸಂಬಂಧಪಟ್ಟಂತೆ ಬರೆದುಕೊಂಡಿದ್ದಾರೆ. ಭಾರತ್ ಪೆಟ್ರೋಲಿಯಂನ ಮಾಜಿ ಮುಖ್ಯ ಹಣಕಾಸು ಅಧಿಕಾರಿ ಶಿವಕುಮಾರ್ ಅವರು ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಜೊತೆಗೆ B P C L R ಆರ್ನ ಜೊತೆಗೆ ಚೇರ್ಮನ್ ಏನಿದ್ದಾರೆ ಅವ್ರನ್ನೂ ಕೂಡ ಅವರು ಟ್ಯಾಗ್ ಕೂಡ ಮಾಡಿದ್ದಾರೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಮಗಳ ಸಾವಿನ ಶೋಕದಲ್ಲಿ ಇದ್ದಂತಹ ಒಬ್ಬ ತಂದೆಯಿಂದ ನಿರಂತರವಾಗಿ ಹಣ ಪೀಕಿದಂತಹ ಒಂದು ಘಟನೆ, ಲಂಚ ಕೇಳಿದ್ದಂತಹ ಒಂದು ಘಟನೆ ಇದು. ಇನ್ನು ಹೇಗೆ ಈ ಒಂದು ಘಟನೆ ಬಯಲಾಗಿದ್ದು ಅಂತ ನೋಡೋದಾದ್ರೆ, ಸೆಪ್ಟೆಂಬರ್ ಹದಿನೆಂಟಕ್ಕೆ ಶಿವಕುಮಾರ್ ಅವರ ಪುತ್ರಿ ಅಕ್ಷಯ ಮೃತಪಟ್ಟಿದ್ರು. ಮೆದುಳು ರಕ್ತಸ್ರಾವದಿಂದ ಅಕ್ಷಯ ಮೃತಪಟ್ಟಿದ್ರು. ಐಐಎಂನಲ್ಲಿ ಎಂ ಬಿ ಎ ಪದವೀಧರರಾಗಿದ್ದಂತಹ ಅಕ್ಷಯ ರಕ್ತಸ್ರಾವವಾಗಿ ಮೆದುಳಿನಲ್ಲಿ ಸಾವನ್ನಪ್ಪಿದ್ದಾರೆ. ಮಗಳ ಸಾವಿನ ವಿಚಾರ ತಿಳಿದು ಮುಂಬೈನಿಂದ ತಂದೆ ಬಂದಿದ್ರು, ತಂದೆ ತಾಯಿ ಇಬ್ಬರು ಕೂಡ. ಆದರೆ ಪ್ರತಿ ಹಂತದಲ್ಲೂ ಕೂಡ ಲಂಚಕೋರರು ಸಿಕ್ಕಾಪಟ್ಟೆ ಹಣ ಪೀಕಿದ್ದಾರೆ. ಆಂಬ್ಯುಲೆನ್ಸ್ ಸಿಬ್ಬಂದಿ, ಪೊಲೀಸರು, ವಿದ್ಯುತ್ ಚಿತಾಗಾರ ಸಿಬ್ಬಂದಿಗಳು, ಜಿ ಬಿ ಎ ಸಿಬ್ಬಂದಿಗಳು ಕೂಡ ಲಂಚ ಕೇಳಿದ್ದಾರೆ. ಈ ಎಲ್ಲ ವಿಚಾರಗಳಿಂದ ಬೇಸತ್ತು ಶಿವಕುಮಾರ್ ಪೋಸ್ಟ್ ಮಾಡಿದ್ದಾರೆ. ನನ್ನ ಬಳಿ ಹಣ ಇತ್ತು, ಕೊಟ್ಟೆ, ಆದರೆ ಬಡವರ ಕಥೆ ಏನ್ರಿ ಅಂತ ಅವರು ಕಿಡಿಕಾರಿದ್ದಾರೆ. ಇನ್ನು ಈ ವಿಚಾರ ಯಾವಾಗ ಗೊತ್ತಾಯಿತು, ಗೊತ್ತಾಗ್ತಾ ಇದ್ದಂತೆ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಶಿವಕುಮಾರ್ ಆ ಪೋಸ್ಟ್ ಮಾಡ್ತಾ ಇದ್ದಂತೆ ಪೊಲೀಸರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗಿದೆ. Sub inspector Santosh, constable Gorakhnath ಅವರನ್ನ ಅಮಾನತು ಮಾಡಲಾಗಿದೆ. ಅಮಾನತು ಮಾಡಿ ವೈಟ್ ಫೀಲ್ಡ್ ಡಿಸಿಪಿ ಪರಶುರಾಮ್ ಆದೇಶ ಹೊರಡಿಸಿದ್ದಾರೆ. ಬೆಳ್ಳಂದೂರು ಪೊಲೀಸ್ ಠಾಣೆ ಪಿಎಸ್ಐ ಕಾನ್ಸ್ಟೇಬಲ್ ಅಮಾನತಾಗಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಈ ಲಂಚಾವತಾರ ಅನ್ನುವಂಥದ್ದೇನಿದೆ, ಲಂಚಗುಳಿತನ, ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅಂತ ಎರಡ್ ಸಾವಿರದ ಹನ್ನೆರಡರಿಂದ ತೀವ್ರವಾಗಿ ಒಂದು ಬಹುದೊಡ್ಡ ಆಂದೋಲನವೇ ಆಗಿತ್ತು. ಆದರೆ ಈಗ ಸಾವಿನಲ್ಲೂ ಕೂಡ ಅಂತ್ಯಕ್ರಿಯೆ ಆಗೋವರೆಗೂ ಲಂಚವನ್ನ ಕೇಳ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಮನುಷ್ಯತ್ವ, ಮಾನವೀಯತೆಯನ್ನ ಕಳೆದುಕೊಳ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಏನೆಲ್ಲ ಬರ್ ಬರ್ಕೊಂಡಿದ್ದಾರೆ ಶಿವಕುಮಾರ್ ಅವರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಏನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹರಿದಾಡಲಿಕ್ಕೆ ಶುರುವಾಗುತ್ತೆ. ಶಿವಕುಮಾರ್ ಎಂಬಾತರು ಒಂದು ಪೋಸ್ಟನ್ನು ಹಾಕ್ತಾರೆ. ಪೊಲೀಸವರ ವಿರುದ್ಧ ತನ್ನ ಮಗಳ ಸಾವಿನ ವಿಚಾರದಲ್ಲೂ ಕೂಡ ಇವರು ಒಂದು ಲಂಚಾವತಾರವನ್ನು ಇಲ್ಲ ಲಂಚವನ್ನು ಪಡೆದುಕೊಂಡಿರುವಂಥದ್ದು ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಒಂದಿಷ್ಟು ಏನು ಲಂಚ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಹಾಕುವಂಥದ್ದು. ಈ ಪೋಸ್ಟನ್ನು ನೋಡಿದ ನಂತರ ಇದು ಯಾವ ಪೊಲೀಸರಿಗೆ ತಲುಪುತ್ತೋ ಅಂದರೆ ಪೊಲೀಸ್ ಠಾಣೆ ಇಬ್ಬರು, ಬೆಳ್ಳಂದೂರು ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಸಂತೋಷ್, ಅದರ ಜೊತೆಗೆ ಕಾನ್ಸ್ಟೇಬಲ್ ಆಗಿರುವಂತಹ ಗುರುನಾಥ್ ಏನಿದ್ರೆ ಇವರಿಬ್ಬರ ವಿರುದ್ಧ ಆ ಪೋಸ್ಟ್ನಲ್ಲಿ ಉಲ್ಲೇಖವನ್ನು ಮಾಡಿರ್ತಾರೆ. ಅದರಿಂದ ಆಚೆಗೂ ಕೂಡ ಕೆಲ ಅಂಶಗಳನ್ನು ಉಲ್ಲೇಖ ಮಾಡುವಂಥದ್ದು. ಅವರು ಏನು ಮುಂಬೈನಿಂದ ಬೆಂಗಳೂರಿಗೆ ಬಂದ ನಂತರ ಮಗಳು ಮೃತಪಟ್ಟಿರ್ತಾರೆ. ಅವಳನ್ನ ಆಸ್ಪತ್ರೆಗೆ ಏನು ಅಲ್ಲಿಂದ ಸ್ಥಳಾಂತರವನ್ನು ಮಾಡಲಿಕ್ಕೆ ಆಂಬುಲೆನ್ಸ್ಗೆ ಏನು ಐದು ಸಾವಿರ ರೂಪಾಯಿ ಇದ್ರೆ ಅದಕ್ಕೆ ಏಳು ಸಾವಿರ ರೂಪಾಯಿ ತಗೊಳ್ತಾರೆ. ಆದರೆ ಇದೆಲ್ಲವೂ ಆದ ನಂತರ ಪೊಲೀಸರು ಆ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆ ಮಾಡಿ ನಂತರ ಫಾರ್ಮಾಲಿಟೀಸ್ ಏನಿರುತ್ತೆ ಅದನ್ನ ಮಾಡಿ ಕೊಡ್ಲಿಕ್ಕೂ ಕೂಡ ಸಾಕಷ್ಟು ಕಿರಿಕಿರಿಯನ್ನು ಮಾಡ್ತಾರೆ, ಜಗಳವನ್ನು ಮಾಡ್ತಾರೆ ಅನ್ನೋ ಆರೋಪ. ಅದರ ಜೊತೆಗೆ ಇದೆಲ್ಲ ಮುಗಿದ ಮೇಲೆ ಯು ಡಿ ಆರ್ ಏನು ಪ್ರಕರಣವನ್ನು ದಾಖಲು ಮಾಡ್ಕೊಳ್ತಾರೆ. ದಾಖಲು ಮಾಡ್ಕೊಂಡ ನಂತರ ಇವರಿಗೆ ಬೇಕಾಗಿರುವಂಥ ಪೂರಕವಾದ ದಾಖಲೆಗಳನ್ನು ಅಲ್ಲಿ ಕೇಳಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅದಕ್ಕೆ ಐದು ಸಾವಿರ ಲಂಚವನ್ನು ಕೇಳಿರುವಂಥದ್ದು. ಇದಾದ ನಂತರ ಮರಣ ಅಂದರೆ ಮೃತಪಟ್ಟ ನಂತರ ನಾವೇನು ಇವರು ಪತ್ರವನ್ನು ತೆಗೆದುಕೊಳ್ತಾರೆ ಮೃತಪಟ್ಟಿರೋದಕ್ಕೆ, ಅದಕ್ಕೆ ಸಂಬಂಧಪಟ್ಟ ಕೂಡ ಅದಕ್ಕೆ ಹೋದರು, ಅದಕ್ಕೂ ಇವರು ಎರಡು ಸಾವಿರ ರೂಪಾಯಿ ಲಂಚವನ್ನು ತೆಗೆದುಕೊಳ್ಳ ಅಂದರೆ ಪ್ರತಿ ಹಂತದಲ್ಲೂ ಕೂಡ ಲಂಚವನ್ನೇ ಕೊಡಬೇಕು ಅನ್ನೋದು ಇಲ್ಲಿ ಅವರ ಪ್ರಶ್ನೆ ಆಗಿತ್ತು. ಅದರ ಜೊತೆಗೆ ಇಷ್ಟು ಅಂದರೆ ಎಲ್ಲೋ ಒಂದು ಕಡೆ ಅಡ್ಮಿನಿಸ್ಟ್ರೇಟಿವ್ ಗೌರ್ಮೆಂಟ್ ಆಸ್ಪತ್ರೆ ಆಫೀಸ್ಗಳಿರ್ಬೋದು, ಇಲ್ಲ ಸಂಬಂಧಪಟ್ಟ ಇಲಾಖೆಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಪ್ರತಿ ಹಂತದಲ್ಲೂ ಲಂಚದಿಂದನೇ ಕೆಲಸವನ್ನ ಮಾಡಬೇಕಾ ಅಂತೇಳಿ ತಮ್ಮ ನೋವನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರ್ತಾರೆ.
ಓಕೆ
ಯಾವಾಗ ಇದು ವೈರಲ್ ಆಗ್ಲಿಕ್ಕೆ ಶುರುವಾಗುತ್ತೆ ಮತ್ತು ಪೊಲೀಸರು ಕೂಡ ಟ್ಯಾಗ್ಗಳಾಗುತ್ತೆ. ಇದಾದ ನಂತರ ವೈಟ್ಫೀಲ್ಡ್ ವಿಭಾಗದ ಡಿ ಸಿ ಪಿ ಆಗಿರುವಂಥ ಪರಶುರಾಮ್ ಅವರ ಗಮನಕ್ಕೆ ಬಂದ ನಂತರ ಇಬ್ಬರನ್ನ ಸದ್ಯ ಅಮಾನತನ ಮಾಡಿರುವಂಥದ್ದು.
ಓಕೆ
ಅಮಾನತನ ಮಾಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ಕೂಡ ಮುಂದುವರಿಸ್ತಾ ಇರುವಂಥದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.